Hello, hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಅಂದರೆ ನಮ್ಮ ಹಸು ತಿಂದಿದ್ದ ಚಿರತೆ ಬೋನಿಗೆ ಬಿದ್ದಿದೆ. ನಮ್ಮನೆಯವರು ಮತ್ತು ಮಧು ತುಂಬಾ ಕಷ್ಟಪಟ್ಟರು. ಬೋನ ತಂದು ಇಡಿಸಿ ಒಂದು ವಾರ ಆಗಿತ್ತು. ಡೈಲಿ ರಾತ್ರಿ 2 ಗಂಟೆ 3 ಗಂಟೆ ಅಂತಿರಲಿಲ್ಲ, ಬಿದ್ದಿದೆಯಾ ಬಿದ್ದಿದೆಯಾ ಅಂತ ಹೋಗಿ ನೋಡ್ತಲೇ ಇದ್ದರು. ಬಿದ್ದಿರಲಿಲ್ಲ. 4-5 ದಿನ ಆಗಿತ್ತೇನೋ. ದೊಡ್ಡ ನಾಯಿ ಎಲ್ಲ ಕಟ್ಟಿದ್ರು, ಅದು ನಾಯಿಗೂ ಬಿದ್ದಿರಲಿಲ್ಲ. ಆಡು ಕಟ್ಟಿದ್ರು, ಆಡ್ಗೂ ಬಿದ್ದಿರಲಿಲ್ಲ. ಈಗ ಒಂದು 2 ದಿನದ ಹಿಂದೆ ಚಿಕ್ಕದು ಬ್ಲ್ಯಾಕ್ ಕಲರ್ ಒಂದು ನಾಯಿ ಮರಿ ಹುಡಿಕೊಬಂದರು. ಆ ನಾಯಿ ಮರಿನ ಕಟ್ಟಿದ್ರು. ಅದು ಕಟ್ಟಿ 2 ದಿನ ಆದಮೇಲೆ ಇವತ್ತು ಬಿದ್ದಿದೆ. ಬೆಳಗಿನ ಜಾವ ಬಿದ್ದಿರಬೇಕು ಅನಿಸುತ್ತೆ. ರಾತ್ರಿ 2-3 ಗಂಟೆಲಿ ಒಂದ್ಸಲ ಹೋಗಿದ್ರು, ಆವಾಗ ಬಿದ್ದಿರಲಿಲ್ವಂತೆ. ಮೋಸ್ಟ್ಲಿ 4 ಗಂಟೆ 5 ಗಂಟೆಲಿ ಬಿದ್ದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆಂದರೆ ಜೂವಲ್ಲಿ ನೋಡಿದ್ದು, ಇದು ನಮ್ಮ ಹಸು ತಿಂದಿದ್ದು ನಮ್ಮ ತೋಟದಲ್ಲೇ ಬಿದ್ದಿದೆ ಅಂದರೆ ಇನ್ನೂ ಖುಷಿ ಅಲ್ವಾ. ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ಲು ವೀಡಿಯೋ ನೋಡಿ. ನನಗೂ ಏನು ಹೇಳ್ತಾರೆ ಹೆಂಗಿದೆ. ನಮ್ಮ ಹಸ್ಬೆಂಡ್ಗೂ ಮಧುಗುವೆ ತುಂಬ thanks. ಒಂದು ಚಿರತೆ ಹಿಡ್ದಿದ್ದಾರೆ, ಇನ್ನು ಮೋಸ್ಟ್ಲಿ ಅದ್ರದ್ದು 2 ಮರಿ ಇದೆಯಂತೆ. ಇನ್ನು ಅದೆರಡ ಹಿಡಿದ್ಬಿಟ್ರೆ ನಮ್ಮ ಏನು ಹೇಳ್ತಾರೆ ಊರಲ್ಲಿ ಚಿರತೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅವರಿಬ್ಬರಿಗೂ thanks ಅಂತ ಹೇಳ್ತೀನಿ. ವಾ, ಕಾಣೋದಿಲ್ವಲ್ಲ, ನಾನು ಹೆಂಗೆ ವಿಡಿಯೋ ಮಾಡಂತೆ? ಆ ಕಡೆ ಕಾಣಿಸುತ್ತಾ?
ಆ ಕಡೆ.
ಆ ಕಡೆಯಿಂದ ಕಾಣಿಸುತ್ತಾ?
ಆ ಕಡೆ, ಆ ಕಡೆ.
ಎಲ್ಲಿ?
ಎಲ್ಲ ಮಗ.
ಡೋರ್ ತೆಗೆದ್ಮೇಲೆ ಇದು ಮಾಡು.
ಇಲ್ಲಿ ಬಲ. ಏ, ಇದೇನು ಸರ್ ಹೇಗಲ್ಲ ಇಲ್ಲೆಯಾ?
ಊರು ಇಲ್ಲೇ ಅವಳೆ, ನಾನು ನೋಡೇ ಇಲ್ಲ.
ಇಲ್ಲ ಬಾವಾ.
ಇನ್ನೂ ಒಂದು ಇರ್ಬೇಕೇನೋ.
ಏನ್ ಮಾಡಿಕ್ರ ಬರೇ?
ಅದಕ್ಕೆ ಬಂದಿದ್ದೆ ನಾನು, ಇಲ್ಲ ಅಂದ್ರೆ ಹಾಕೋತಿದ್ದೆ.
ಅದೇ.
ಎಲ್ಲಪ್ಪ ಒಂಚೂರು ಇಲ್ಲ ಇಲ್ಲಿ.
ಹುಲಿ ಹೆಂಗದೆ? ಓ.
ಓ ಅಯ್ಯಪ್ಪ, ವಿಡಿಯೋ ಮಾಡ್ತಿದೀವಿ, ಸುಮ್ನಿರು ಅಯ್ಯಪ್ಪ.
ಅವಾಗ ಅಲ್ಲಿತ್ತು.
ಸೊಪ್ಪಾಕಿ ಒಂದ್ ಕಡ್ಡಿಯ.
ಹಾ.
ಸರಿಯಾಗ ಅದು ಬೆಂಕಿ ಹಾಕಿ ಸೀಟ್ ಬಿಡ್ದ.
ಫಾರೆಸ್ಟರ್ಗೆ ಹೇಳ್ಬಾರ್ದಾಯ್ತು, ತೀರ್ಸ್ಬೋದಾಯ್ತು.
ಫಸ್ಟ್ ಮೊದ್ಲೇ ತೋರ್ಬೇಕಾಯ್ತು, ತೋರ್ಬಾರ್ದಾಯ್ತಿದ.
ಫಾರೆಸ್ಟರ್ಗೆ ಯಾಕೆ ಹೇಳ್ದ?
ತಗೋ, ಕರ್ಕೊಂಡು ಹೋಗು ನೀನು. ಟೈಮ್ ಆಯ್ತು.
ಬರ ಹೋಗು ನಾವು.
ಬಾ.
ಏ, ಇದು ಈಗ ಸೈನ್ ಹಾಕ್ಸ್ಕೋತಾರಲ್ವಾ ನನ್ ಕೇಳಿ. ಅಲ್ಲ, ಈಗ ಅವ್ರ ಹತ್ರ ಬರ್ಸ್ಕೋಬೇಕು.
ಈಗ ಇವ್ರೆ.
ನೆಕ್ಸ್ಟ್ ನಮಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಇದು ಅನ್ನೋದ. ಏ, ನಾಟಿ ಇವತ್ತು. ಹ್ಮ್. ಮರಿಗಳವೆ ಅಲ್ಲಿ.
ಮರಿ ಗೊತ್ತಿಲ್ಲ.
ಇಲ್ಲ, ಅಲ್ಲೇ ಅವೆ ಮರಿಗಳು.
ರೀ, ಬುಟ್ ಕೊಟ್ಬಿಟ್ಟು ಬರೋರ್ ಬಂದ್ರಿ. ಅಯ್ಯೋ ನೀವು.